ಕನ್ನಡದ ಅದ್ಭುತವಾದಂತಹ ನಟಿ ಆಗಿ ಅಭಿನಯಿಸಿದಂಥ, ಸದ್ಯ ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂಥ, AK-47ಲ್ಲೂ ಕೂಡ ಇವರು ನಾಯಕಿಯಾಗಿದ್ದರು ಅಂತ ಹೇಳಲಾಗುತ್ತೆ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ಕೊಡ್ತೀನಿ. ಇಂಥ ನಟಿ ಈಗ ವಿಧಿವಶರಾಗಿದ್ದಾರೆ. ಅದಕ್ಕೂ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಮರೆಯದಲ್ಲೇ ಕ್ಲಿಕ್ ಮಾಡಿ. ಸ್ಯಾಂಡಲ್ವುಡ್ಗೆ ಮೇಲಿಂದ ಮೇಲೆ ಆಘಾತಗಳಾಗ್ತದೆ. ಇದೇ ಸಂದರ್ಭದಲ್ಲಿ ಖ್ಯಾತ ನಟಿಯಾದಂಥ ಪ್ರತ್ಯೂಷ ಅವರು ಇದೀಗ ವಿಧಿವಶರಾಗಿರುವಂಥ ನಟಿ ಅಂತಲೇ ಹೇಳ್ಬೋದು. ಇವರು ಮನಸೆಲ್ಲ ನೀನೇ ಮತ್ತು ಚಿಟ್ಟೆ ಸಿನಿಮಾದಲ್ಲಿ ಕೂಡ ಕನ್ನಡದಲ್ಲಿ ಅಭಿನಯಿಸಿದರು. ಇವರು ಮೂಲತಃ ತೆಲುಗು ಇಂಡಸ್ಟ್ರಿಯಲ್ಲಿ ಇದ್ದಂಥವರು. ತೆಲುಗುನಲ್ಲಿ ಸುಮಾರು 10ಕ್ಕೂ ಅಧಿಕ ಸಿನಿಮಾಗಳನ್ನು ಅಭಿನಯಿಸಿದಂತೆ ಇವರು ಅತಿ ಚಿಕ್ಕ ವಯಸ್ಸು, ಅಂದರೆ ಕೇವಲ 24ನೇ ವಯಸ್ಸಿನಲ್ಲೇ ಕೊನೆ ಸೆಳೆದಿದ್ದಾರೆ. ಆದರೆ ಕೆಲವರು ಹೇಳೋರ ಪ್ರಕಾರ ಇವರ ಮೇಲೆ ಅತ್ಯಾಚಾರ ಆಗಿತ್ತು, ಅದೇ ಕಾರಣಕ್ಕಾಗಿ ಇವರು ಸಾವನ್ನಪ್ಪಿದ್ದಾರೆ ಅಂತ ಕೆಲವರು ಹೇಳಿದರು. ಸದ್ಯ ಇನ್ನು ಕೆಲವರು ಇಲ್ಲ, ಇವರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅಂತ ಕೂಡ ಹೇಳಲಾಗುತ್ತೆ. ಸದ್ಯ ಇವರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅಂತ ಸದ್ಯದ ಮಾಹಿತಿ ಬರ್ತಾರಂಥದ್ದು. ಆದರೆ ಇವರ ಮೇಲೆ ಅತ್ಯಾಚಾರ ಆಗಿತ್ತು ಪ್ರತ್ಯೂಷ ಮೇಲೆ ಅಂತಲೂ ಕೂಡ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಮನನೊಂದು ಈ ಥರ ಮಾಡ್ಕೊಂಡಿರ್ಬೋದು ಅಥವಾ ಅತ್ಯಾಚಾರ ಸಮಯದಲ್ಲಿ ಅವರು ಕೊನೆ ಸೆಳೆದಿರ್ಬೋದು ಅಂತಲೂ ಸಹ ಕೆಲವರು ಮಾತಾಡ್ತಿದ್ದಾರೆ. ಸದ್ಯ ಇನ್ನು ಸತ್ಯಾಸತ್ಯತೆ ಆಚೆ ಬರಬೇಕಾಗಿದೆ ಅಷ್ಟೇ. ಆಗ ನೀವೇನಂತೀರಾ ಈ ನಟಿ ಬಗ್ಗೆ? ದಯವಿಟ್ಟು ಕಮೆಂಟ್.